ಸರ್
ಸುಮ್ಮನೆ ಯಾರ ಕರೆಕ್ಟೇ.
ಏನು ಸಮಾಚಾರ? ಆರಾಮ?
ಫೋನ್ ಬರ್ತಾಯ್ತು ನೋಡ್ರಿ, ಅದು
ನಿಮ್ಮವ ಹೌದಾ?
ಇಲ್ಲ ಇಲ್ಲ, ಬೇರೆ.
ಬೇರೆಯವರ?
ಅವ್ರು
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಫೋನೇ ಮಾಡಲಿಲ್ಲ.
ಈಗಿನೂ ಬಂದಿದ್ದೀನಿ ನಾನು, ಬೇಡ ನೀವತ್ತ ಅಂತ.
ಹೌದಾ? ಹೌದಾ? ಆಯ್ತು ಆಯ್ತು.
ಮಾತಾಡು.
ಬೆಲೆ
ಎಷ್ಟೇ ಇವು?
40 ಕಾಯಿ.
ಹಾಂ,
40 ಏನ್ ಹೇಳ್ತೀಯ ವ್ಯಾಪಾರ?
8,000, 8,000.
40 ಕಾಯಿಗೆ 8,000.
ಹಾಂ, ಆಗಲ್ಲ.
2,500 ತಗೋ. ಎಷ್ಟು ಕಮ್ಮಿ ಕೊಡಲ್ಲ ಹೇಳಿ ಫೈನಲ್.
5,500 ಕೇಳಿದ್ರೆ ಕೊಟ್ಟಿಲ್ಲ.
2,600 ತಗೋ.
ಹಾಂ, ನಡೆಯಲ್ಲ.
700ಗೆ ತಗೋ ಅಲ್ಲಿ. 800.
ಇಲ್ಲ ಇಲ್ಲ.
3,000 ತಾಂತೀಯ? ನಾವಿನ್ನೇನು ಮಾಡಕ್ಕಲ್ಲ ಮಡಿಕ.
ವ್ಯಾಪಾರ ವ್ಯಾಪಾರ.
40 ಏನೋಣ.
ನಿಮ್ಮವ? ನಿಮ್ದ ಏನು ಬೆಲೆ ಕಟ್ಟಿದ್ದೀರಾ?
4,000.
4,000. ಎಷ್ಟಕ್ಕೆ?
2,000 ಕೇಳ್ತಾರೆ.
ಅಲ್ಲ, ಎಷ್ಟು ಕಾಯಿ ಇದು?
26.
26 ಕಾಯಿಗೆ 4,000 ನಿಮ್ದ? ಅವ್ರು 2,000 ಕೇಳ್ತವ್ರೆ.
ಕೊಡಿ ದುಡ್ಡು ಕೊಡಿ, ಕೊಡಿ 600.
ನಮ್ಮ ಬೆಲೆ? ಹಾಂ, ಬೇಡ ಬೇಡ ಬಾ. ಯಾರು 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 ಇವು? ಯಾರು? ಹೌದಾ? ತಗೊಂಡ್ರಾ?
ಅವನೇ ಏ ಡಿಲೇ ಆಯ್ತು. ಇವರು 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 ಡಬಲ್ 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 ನೋಡಿ, ಅವನೇ ಜಾಸ್ತಿ ಇರೋದು.
ಮಾಡೋಣ, ಅದು ಮಾತೇ ಇಲ್ಲ. 4,000 ಕಿಲೋನ ರಮೇಶ್, 4,000 ರೂಪಾಯಿ ಕೇಳಿಲ್ಲಪ್ಪ.
ಈಗ ಶುರುವಾಗಿದೆ. ಹಾಂ, ಹೌದಲ್ಲ?
ಹಾಂ, ಶುರುವಾಗಿದೆ.
ಕಾಯಿ 700 ರೂಪಾಯಿ, 800 ರೂಪಾಯಿ, 1,000 ರೂಪಾಯಿ.
ಹಾಂ, ಆಫರು.
ಹೌದಲ್ಲ? ಹಾಂ, ಆಫರು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 30/1/2025 ಗುರುವಾರ. ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ. ಚೋಳೂರಿನ ಹಲಸಿನ ಮಾರ್ಕೆಟ್ ಆವರಣದಲ್ಲಿದ್ದೀನಿ. ಈ ವರ್ಷದ ಹಲಸಿನ ಹಣ್ಣಿನ ಸಂತೆ ಪ್ರಾರಂಭ ಆಗಿದೆ. Cheluru APMC ಯಾರ್ಡಲ್ಲಿ ಸಂತೆ ಪ್ರಾರಂಭ ಆಗುತ್ತೆ. ಈ ವರ್ಷದ ಮೊದಲನೇ ಸಂತೆ 2025 cheluru ಹಲಸಿನ ಹಣ್ಣಿನ ಸಂತೆ. ನಾನಿವತ್ತು ಬೆಳ್ಳಂಬೆಳಗ್ಗೆನೆ ಬಂದಿದ್ದೀನಿ.
ಯಾವ್ದು ಹೇಳ್ದೆ ಅಂತ ನಾನು ಕೇಳಿದೀಗ, ನಾನು ಎಷ್ಟು ಕೇಳಿದೆ ಹೇಳು?
Cheluru ಅಂದರೆ ತುಂಬ ಹಲಸಿನ ಹಣ್ಣಿಗೆ ತುಂಬ ಫೇಮಸ್ಸು. ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಈ ವರ್ಷದ ಹಲಸಿನ ಹಣ್ಣಿನ ಸಂತೆ ಆರಂಭ ಆಗಿದೆ. ಈಗಾಗಲೇ ಜನ ಬರ್ತಿದ್ದಾರೆ ನೋಡಿ. ನಾನಿವತ್ತು ಬಂದಿದ್ದೀನಿ ಗುರುವಾರ 31/1/2025. ಏನು ಈ ವರ್ಷ ಸ್ವಲ್ಪ ಮಾರ್ಕೆಟ್ ಜಾಸ್ತಿ ಆಗ್ಬೋದಾ ಹೇಗೆ?
ಜಾಸ್ತಿ ಆಗುತ್ತೆ ಸರ್.
ಮಾರ್ಕೆಟ್ ರೇಟು ಮಾರಕ್ಕಾಗಲ್ಲ. ಕಾಯಿ ಕಾಯಿ 1000 ರೂಪಾಯಿ 1.5 ಸಾವಿರ ತನಕ ಹೋಗುತ್ತೆ ಕಾಯಿ.
ಹೌದಾ? ರೇಟ್ ಜಾಸ್ತಿ ಆಗುತ್ತೆ ಅಂತೀರಾ?
ಕಾಯಿ ಜಾಸ್ತಿ ಆಗಿದೆ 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 ಆಗಿದೆ.
ಹಾಗೆ ಏನು ಬೆಳೆ ಬಂದಿಲ್ಲ ಅಂತನಾ ಹಿಂಗೆ?
1000 ರೂಪಾಯಿ ಏನಿಲ್ಲ ಸರ್, 200.
ಬೆಳೆ ಬಂದಿಲ್ಲ ಅಲ್ಲ ಅಲ್ಲ, ಬೆಳೆ ಬಂದಿಲ್ಲ ಅಂತನಾ ಹಿಂಗೆ ಜಾಸ್ತಿ ಇದು ಅಂತನಾ?
ಅಲ್ಲ, ರೇಟ್ ಜಾಸ್ತಿ, ಡಿಮ್ಯಾಂಡ್ ಆಗಿದೆ. ಜಾಸ್ತಿ ಜಾಸ್ತಿ, ಬೆಲೆ ಕಮ್ಮಿ.
ಬೆಳೆ ಕಡಿಮೆ.
ಬೆಳೆ ಕಮ್ಮಿ, ಬೆಳೆ ಕಮ್ಮಿ
ಬೆಳೆ ಕಡಿಮೆ ಅಲ್ವಾ? ಹಾಂ ಅಲ್ವಾ, ಹಂಗ ರೇಟ್ ಜಾಸ್ತಿ ಆಗುತ್ತೆ.
ರೇಟ್ ಜಾಸ್ತಿ ಒಂದು ಕಾಯಿ ಸರ್.
ಸರ್ ಮಾಲ್ ಬಂದರೆ ಬಿಗ್ಗೆ ಕಮ್ಮಿ ಆಗುತ್ತೆ. ಮಾಲ್ ಈಗ ಏನು ಗೊತ್ತಾ, ಬೆಳೆ ಇಲ್ಲ ಅಂದ್ರೆ ಬೇರೆ ಕಡೆ ಮಾಲ್ ಬಂದರೆ ಕಮ್ಮಿ ಆಗುತ್ತೆ.
ಹಾಂ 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 ಅದೇ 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 ಬೆಳೆ ಜಾಸ್ತಿ ಇದ್ರೆ ಸ್ವಲ್ಪ ಮಾಲ್ ಕಡಿಮೆ.
ಮಾಲು ಜಾಸ್ತಿ ಆಯ್ತು ಅಂದರೆ ಕಮ್ಮಿ ಆಯ್ತು ಅಂದ್ರೆ ರೇಟ್ ಜಾಸ್ತಿ ಆಕೈತೆ. ಬಿಗ್ಗೆ ಮಾಲ್ ಬಂತು ಅಂದರೆ ಒಕಡೆ ಆಗುತ್ತೆ ಸರ್. ಬೆಳೆ ಐತೆ, ಇನ್ನೂ ಮಾಲ್ ಬಂದಿಲ್ಲ, ಇನ್ನ ಈಗ ಸ್ಟಾರ್ಟು.
ಹಾಂ ಹೌದಾ? ಹಾಂ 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 ಹೌದು, ಬೆಳೆ ಐತೆ ಹಂಗಾರೆ.
ಬೆಳೆ ಐತೆ, ಇನ್ನ ಈಗ ಸ್ಟಾರ್ಟು.
ಹಾಂ ಈಗ ಸ್ಟಾರ್ಟು.
ಹಾಂ,
ಹಾಂ, ಬೆಳೆ ಬಂದರೆ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ.
ರೇಟ್ ಕಮ್ಮಿ ಆಗುತ್ತೆ, ಇನ್ನು ಈಗ ಸ್ಟಾರ್ಟಿಂಗಿಂದನ.
ಹಾಂ ಸರಿ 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 ಸರಿ, ಗೊತ್ತಾಯ್ತು ಹೇಳಿ.
ಇದು ಮಾಲ್ ಇನ್ನ ಈಗ ಸ್ಟಾರ್ಟಿಂಗ್ ಆಗಿ ಗೊತ್ತಾಯ್ತಲ್ಲ, ಹಂಗಾಗೈತೆ ಅಷ್ಟೇ.
ಹಾಂ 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 ಅಲ್ವಾ ಅಲ್ವಾ,
ಮಾಲ್ ಜಾಸ್ತಿ ಬಂತು ಅಂದರೆ ಇನ್ನೂ ಒಂದು 2 ತಿಂಗಳು ಕಳೆದ ಮೇಲೆ ಮಾಲ್ ಜಾಸ್ತಿ ಬರುತ್ತೆ.
ಹೌದಲ್ವಾ?
ಇನ್ನೂ ಸೀಸನ್ ಇಲ್ಲ.
ಅಂದರೆ ಫಸ್ಟ್ ಸಂತೆ ಇದು ಅಲ್ವಾ?
ಹಾಂ
ಇವತ್ತಿನ ಮೊದಲನೇ ಸಂತೆ, ಈ ವರ್ಷದ ಸಂತೆ ಅಲ್ವಾ?
ಹಾಂ ಹಾಂ, ಇನ್ನೂ ಸೀಸನ್ ಇಲ್ಲ, ಇನ್ನೂ ಈಗ ಸ್ಟಾರ್ಟು.
ಹಾಂ ಹಾಂ ಅದೇ ಅದೇ ಅದೇ. ಹಂಗಾದ್ರೆ ಬೆಳೆ ಇದೆ ಹಂಗಾರೆ, ಇನ್ನೂ ಬಂದಿಲ್ಲ ಮಾರ್ಕೆಟಿಗೆ, ಇನ್ನೂ ಬಂದಿಲ್ಲ.
ಬೆಳೆ ಇನ್ನೂ ಬಂದಿಲ್ಲ, ಇನ್ನೂ ಅದು ಟೈಮ್ ಬರಬೇಕಲ್ಲ
ಹಾಂ ಹಾಂ ಟೈಮ್ ಟೈಮ್ ಹೌದು ಹೌದು. ಇನ್ನೊಂದು ಎಷ್ಟು, ಒಂದು ತಿಂಗಳ ಮೇಲೆನಾ?
ಸರ್.
ಇನ್ನೂ ಒಂದು ತಿಂಗಳು ಹೋಗ್ಬೇಕು.
ಇನ್ನೂ 1.5 ತಿಂಗಳು ಬೇಕು.
ಒಂದೂವರೆ ತಿಂಗಳು ಹೋಗ್ಬೇಕಾ?
ಇನ್ನೂ ಒಂದೂವರೆ ತಿಂಗಳು ಹೋಗ್ಬೇಕು.
ಹೌದು, ಒಂದೂವರೆ ತಿಂಗಳಂದ್ರೆ ಅಂದರೆ ಶಿವರಾತ್ರಿ ಹಬ್ಬನಾ?
ಇನ್ನೂ ಒಂದೂವರೆ ತಿಂಗಳು ಹೋದ್ರೆ ಕಾಯಿ ಬರುತ್ತೆ. ಹಾಂ, ಶಿವರಾತ್ರಿ ಕಳಿಬೇಕು.
ಉಗಾದಿ ಕಳೆದ ಮೇಲೆ ಮಾಲ್ ಜಾಸ್ತಿ ಸರ್.
ಹೌದಾ? ಹಾಂ ಹಾಂ
ಹಾಂ,
ಮಾರ್ಚ್ ತಿಂಗಳಿಗೆ ಜಾಸ್ತಿ.
ಹಾಂ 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 ಹೌದಾ?
ಈಗಿನ್ನ ಸ್ಟಾರ್ಟು, ಇನ್ನ ಕಾಯ ಕೀಳ್ತಾವ್ರೆ, ಇನ್ನ ಹಣ್ಣಾಗೋದ್ಕಿನ್ನ ಫಸ್ಟೇನೆ ಕಾಯ ಕೀಳ್ತಾವ್ರೆ.
ಹೌದಾ? ಹೌದೌದು ಹೌದೌದು.
ಎಳೆಕಾಯಿನೂ ಮುರ್ಕೊಂಡು ಬರ್ತೀವಿ.
ಹಾಂ, ರೇಟ್ ಸಿಗ್ಲಿ ಅಂತ.
ರೇಟ್ ಸಿಗಲಿ ಅಂತ. ಹೌದೌದು. ನಾಳೆ ಉಂಟಾ? ನಾಳೆ ಇದೆಯಾ?
ನಾಳೆ ಹೆಂಗ ಸರ್ ಗೊತ್ತಿಲ್ಲ.
ನಾಳೆ ಗೊತ್ತಿಲ್ಲ. ನಾಳೆ ಇಲ್ಲ.
ನಾಳೆ ಒಂದು 10 ಗಂಟೆ ಹೋಗಿ ಇರುತ್ತೆ ಅಷ್ಟೇ.
ಹೌದಾ? ಹಾಂ,
ಹಾಕಲ್ಲ ಅದು.
ನಾವು ಯೂಟ್ಯೂಬರು, ಅದಕ್ಕೆ.
ಹಾಂ ಹಾಂ ಹೇಳಿ.
ಏನು ಅಂತಾರ? ಸುಮ್ಮನೆ ಕೊಡ್ಲಾ ಕೊಡ್ಲಾ ಮನುಷ್ಯ ಮಾತಿ ಬೆಲೆ ಕೊಡ್ಲಾ?
ನಿನ್ ಮುಂದೆ ದುಡ್ಡು ಎಷ್ಟು ಕೊಟ್ಟಿದ್ರು?
ಯಾವ ಕೊಟ್ರದ್ ಬೇಡ, ನನ್ಗೆ ಹಳೆ ಹುಲಿ ಬೇಕು.
ನಿನ್ ಮುಂದೆ ದುಡ್ಡು ಎಷ್ಟು ಕೊಟ್ಟಿದ್ರು?
ಕೊಟ್ರದ್ ಬೇಡ.
ನೀ ತಾಳಪ್ಪ ಹೇಳಿದ್
ಏಯ್, ಒಂದ್ ವಾರ ಕಾಯಿ ವ್ಯಾಪಾರ ಇಲ್ಲ ಅಂದ್ರೆ
ಕೊಟ್ಬಿಟ್ಟಿಯಲ್ಲಪ್ಪ. ಈಗ ಅವ್ನು ಕೇಳು ದುಡ್ಡು ಎಷ್ಟು ಕೊಟ್ಟಿದ್ದಂತ.
ಪಾಣಿ ಸುಮ್ಮನೆ ಬಿಡ್ಲ, 2,500 ಕೊಡ್ತಾವ್ರು, ಅದು ಬೇಡ.
ಅದು ಬೇಡ.
ಅಲ್ಲ, ಇನ್ನೊಬ್ರಿಗೆ.
ಹಾ, ಅದು ಬೇಡ ನಮ್ಗೆ. ನಮಗೆ ಬೇಕು ಹಳೆ ಹುಲಿ.
ಒಂದ್ ಮಾತ್ರ 11 ಕಾಯಲ್ಲಿ ಒಂದ್ ಸ್ವಲ್ಪ.